ಸ್ನೇಹಿತರೆ, ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಕೇಳಿದ್ದನ್ನ ಕೊಡುವಂತಹ ಗುರುಗಳು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ನಾವು ಗುರುಗಳ ಹತ್ರ ಏನನ್ನಾದರೂ ಕೇಳಬೇಕಾದ್ರೆ, ಏನನ್ನಾದರೂ ಬೇಡಬೇಕಾದ್ರೆ ಬೇಡಿದಂಥ ಉದ್ದೇಶ ಒಳ್ಳೆಯದೇ ಆಗಿರಬೇಕು. ಏನನ್ನ ನಾವು ರಾಯರ ಹತ್ರ ಕೇಳ್ತಾ ಇದ್ದೀವಲ್ಲ, ಅದು ಒಂದು ಒಳ್ಳೆಯ ಉದ್ದೇಶಕ್ಕೆ ಆಗಿರಬೇಕು, ಒಳ್ಳೆಯದೇ ಆಗಿರಬೇಕು. ಆಗ ಮಾತ್ರ ಗುರು ರಾಘವೇಂದ್ರ ಸ್ವಾಮೀಜಿಗಳು ಇಲ್ಲ ಅನ್ನೋದಂಗೆನೆ ಏನನ್ನ ನೀವು ಕೇಳಿರ್ತೀರೋ ಅದನ್ನ ತಡವಾದರೂ ಕೂಡ ಖಂಡಿತವಾಗ್ಲೂ ಕೂಡ ಕೊಟ್ಟೇ ಕೊಡ್ತಾರೆ. ಜೊತೆಗೆ ರಾಯರನ್ನ ಎಷ್ಟು ನಾವು ಆತ್ಮವಿಶ್ವಾಸದಿಂದ ನಂಬಬೇಕಂತ ಅಂದರೆ, ನಮ್ಮ ಕುಟುಂಬದಲ್ಲಿ ಒಬ್ಬರು, ನನ್ನ ಅಪ್ಪ, ನನ್ನ ತಂದೆ, ಏನೇ ಆದರೂ ಕೂಡ ನಮ್ಮ ಕುಟುಂಬದಲ್ಲೇ ಆಗಲಿ ನನ್ನ ಮನಸ್ಥಿತಿಗಾಗಲಿ ಏನೇ ಒಂದು ಸ್ವಲ್ಪ ನೋವಾದರೂ ಕೂಡ ನನ್ನ ಜೊತೆಗೆ ನನ್ನಪ್ಪ ನಿಂತೇ ನಿಲ್ತಾರೆ. ರಾಯರು ಸುಮ್ಮನೆ ಕೈ ಬಿಡುವಂಥವರೆಲ್ಲ, ನಾನಿವತ್ತು ಪೂಜೆನ ಮಾಡ್ತಾ ಇದ್ದೀನಿ, ರಾಯರು ನನಗೆ ಯಾವಾಗ ಕರುಣೆ ತೋರಿಸ್ತಾರೋ ಇಲ್ವೋ, ರಾಯರಿದ್ದಾರೋ ಇಲ್ವೋ, ಒಂದು ಕ್ಷಣ ಇವತ್ತು ನಾವು ಪೂಜೆ ಮಾಡಿರ್ತೀವಿ, ಯಾವುದೋ ಒಂದು ಕೆಲಸ ಅಂದುಕೊಂಡಷ್ಟು ಬೇಗ ಆಗಿಲ್ಲ ಅಂದ ತಕ್ಷಣ ರಾಯರ ಮೇಲೆ ನಾವು ಕೋಪ ಮಾಡಿಕೊಂಡು ಯಾವ ದೇವರು ಸಹ ಇಲ್ಲ, ಯಾವ ದೇವರು ಇಲ್ಲ ನಮ್ಮ ಪಾಲಿಗೆ, ರಾಯರು ಇಲ್ಲ, ಯಾರು ಇಲ್ಲ ಅಂತ ಯಾವತ್ತೂ ಕೂಡ ನಾವು ಅನ್ಬಾರ್ದು. ಯಾಕಂತ ಅಂದರೆ ನಾವು ರಾಯರಿಗೆ ಇಷ್ಟ ಆಗಬೇಕಾದ್ರೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಆದರೆ ನಾವು ಕಷ್ಟದಲ್ಲಿದ್ದಾಗ ಹೆಂಗೆ ರಾಯರ ಪಾದವನ್ನು ಹಿಡಿದಿರ್ತೀವೋ, ತುಂಬ ಜನಗಳು ರಾಯರನ್ನ ನಂಬ್ತಾ ಇದ್ದಾರೆ ಅಂದಾಗ ನಾವು ಕೂಡ ಪೂಜಿಸೋಕೆ ಶುರು ಮಾಡ್ತೀವಿ. ತುಂಬ ಜನಗಳ ಒಂದು ಪೂಜೆ ಸೇವೆ ಹಂಗೆ ಶುರುವಾಗುವಂಥದ್ದು. ರಾಯರ ಮನಸ್ಸಲ್ಲಿ ಬಂದ್ಬಿಡ್ತಾರೆ, ಇವತ್ತು ನಾನು ರಾಯರನ್ನ ಪೂಜಿಸ್ಬೇಕು, ರಾಯರನ್ನ ಪೂಜಿಸ್ಬೇಕಂತ ಮನಸ್ಸೆಲ್ಲೋ ಒಂದು ಕಡೆ ಹೇಳ್ತಾ ಇರುತ್ತೆ, ಪೂಜಿಸೋಕೆ ಶುರು ಮಾಡಿರ್ತೀರ. ರಾಯರ್ ನಮಗಿಷ್ಟ ಆದಂಗೆ ರಾಯರಿಗೂ ನಾವು ಕೂಡ ಇಷ್ಟ ಆಗ್ಬೇಕಂತ ಅಂದರೆ ನಮ್ಮ ಮನಸ್ಸಲ್ಲಿ ರಾಯರ ಮೇಲೆ ನಿಜವಾದ ಒಂದು ಭಕ್ತಿ ಇರಬೇಕು, ರಾಯರು ನಮ್ಮ ಕಣ್ಮುಂದೆ ಇದ್ದಾರೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ಕೂಡ ಇರಬೇಕು. ಅಂದರೆ ಇವತ್ತೇನೋ ಕುಗ್ಗಿ ಹೋಗ್ತಾ ಇದ್ದೀರಾ ನೀವು, ಎಲ್ಲರೂ ಕೈ ಬಿಟ್ಬಿಟ್ಟಿದ್ದಾರೆ ನಿಮ್ಮನ್ನ, ಆದರೂ ಕೂಡ ನನ್ನ ಜೊತೆ ಯಾರಿಲ್ಲ ಅನ್ನೋ ರೀತಿ ಇರಬಾರ್ದು. ಯಾವತ್ತೂ ಕೂಡ ನನ್ನ ಜೊತೆಗೆ ರಾಯರಿದ್ದಾರೆ, ರಾಯರಿದ್ದಾರೆ. ರಾಯರಿಗೆ ನಾವು ಯಾವುದೇ ಒಂದು ವ್ರತಗಳನ್ನು ಮಾಡಿದರೂ ಕೂಡ ಅಷ್ಟೇ, ಮೊದಲನೇದಾಗಿ ನಮ್ಮ ಉದ್ದೇಶ ಏನಿದೆ ಅಲ್ವಾ, ಅದು ಒಳ್ಳೇದಾಗಿರಬೇಕು, ನಮ್ಮ ಕೋರಿಕೆ ಒಳ್ಳೇದಾಗಿರಬೇಕು, ಅದ್ರ ಹಿಂದಿನ ಉದ್ದೇಶ ಒಳ್ಳೇದಾಗಿರಬೇಕು. ಇವಾಗ ತುಂಬ ಜನಗಳು ನನಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ಪೂಜೆ ಮಾಡ್ತಾ ಇರ್ತೀರ, ಖಂಡಿತವಾಗ್ಲೂ ಕೂಡ ನೆರವೇರಿಸ್ತಾರೆ ಆರೋಗ್ಯ ಸಮಸ್ಯೆ, ಖಂಡಿತವಾಗ್ಲೂ ಕೂಡ ಸುಧಾರಣೆ ಮಾಡ್ತಾರೆ. ಅಥವಾ ಇನ್ನು ಕೆಲವರು ತುಂಬ ಸಾಲದ ಬಾಧೆಯಲ್ಲಿದ್ದೀವಿ, ಏನೋ ತುಂಬ ಕಷ್ಟ ಆಗ್ತಾ ಇದೆ, ಬದುಕು ನಡೆಸೋಕೆ ಕಷ್ಟ ಆಗ್ತಾ ಇದೆ, ಖಂಡಿತ ನಿಮ್ಮನ್ನ ಕೈ ಹಿಡಿತಾರೆ, ಖಂಡಿತ ಕೈ ಹಿಡಿತಾರೆ. ಆದರೆ ಇನ್ನೂ ಕೆಲವರು ಏನನ್ನ ಕೇಳ್ಕೊತಾ ಇರ್ತೀರಲ್ವಾ, ಏನೆಲ್ಲ ಕೇಳ್ಕೊತಾ ಇರ್ತೀರ, ಮೊದಲು ಯಾರೋ ಒಬ್ಬರಿಗೆ ಯಾರೋ ನಿಮಗೆ ನೋವನ್ನ ಕೊಟ್ಟಿರ್ತಾರೆ, ಅವ್ರಿಗೆ ಇದಾಗಲಿ ಅಂತ ನಾವು ಕೇಳ್ಕೊಂಡಾಗ ನಾವು ಕೇಳ್ಕೊಂಡಾಗ ಆಗಲ್ಲ ಅದು, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ನಾವು ನಮ್ಮ ಬಗ್ಗೆ ಕೇಳ್ಕೋಬೇಕು. ತಂದೆ, ಈ ರೀತಿ ನನ್ನ ಬದುಕಲ್ಲಿ ಯಾರೋ ಒಬ್ಬರಿಂದ ನಾನು ತುಂಬಾನೇ ನೋವಿಗೊಳಗಾಗಿದ್ದೀನಿ, ಮೋಸ ಹೋಗಿದ್ದೀನಿ, ಅವ್ರಿಗೇನು ಉತ್ತರ ಕೊಡ್ತೀರೋ ನೀವು ಕೊಡಿ, ಆದರೆ ಅವರ ನೆನಪುಗಳಿಂದ ಅವರಿಂದ ನನ್ನ ಈಚೆ ತಗೊಂಬಂದ್ಬಿಡಿ, ನನಗೂ ಕೂಡ ಒಂದು ಬದುಕನ್ನು ಕಟ್ಕೊಡಿ ರಾಯರೇ, ನನಗೆ ಯಾರೂ ಕೂಡ ಇಲ್ಲ ಅಂತ ನಾವು ಕೇಳ್ಕೊಂಡಾಗ ಖಂಡಿತವಾಗ್ಲೂ ಕೂಡ ರಾಯರ ಜೊತೆಗಿದ್ದು ಕೈ ಹಿಡಿತಾರೆ. ತುಂಬ ಜನಗಳನ್ನ ರಾಯರ ರಕ್ಷಣೆ ಮಾಡ್ತಾ ಇದ್ದಾರೆ ಇವತ್ತು. ಸುಮ್ ಸುಮ್ಮನೆ ಯಾರೂ ಕೂಡ ರಾಯರನ್ನ ಇಷ್ಟೊಂದು ನಂಬಕ್ಕಾಗೋದಿಲ್ಲ. ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ರಾಯರು ಕೇವಲ ಬೃಂದಾವನದಲ್ಲಿ ಇಲ್ಲ, ನಮ್ಮ ಸುತ್ತಮುತ್ತನೇ ಇದ್ದಾರೆ.
ಯಾರೆಲ್ಲ ಭಕ್ತಿಯಿಂದ ಇವತ್ತೇನೋ ಒಂದು ಬೆಟ್ಟದಷ್ಟು ಕಷ್ಟಗಳು ಬಂದು ಕುತ್ಕೊಂಡಿದೆಯಲ್ಲ ನಿಮ್ಮ ಕಣ್ಮುಂದೆ, ನೋವು ತುಂಬಿಕೊಂಡಿದೆ ಅಲ್ವಾ, ಯಾರ ಹತ್ರ ಕೂಡ ಹೇಳೋಕ್ಕಾಗ್ದೇನೆ ರಾತ್ರಿ ಎಲ್ಲ ಏನು ಕಣ್ಣೀರು ಹಾಕ್ತಾ ಇದ್ದೀರಲ್ಲ ಕೆಲವರು, ಅಂದರೆ ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ ನಿಮ್ಮ ನೋವನ್ನ, ನೀವೇ ಅಳೋದು, ನೀವೇ ರಾಯರೇ ರಾಯರೇ ಒಳ್ಳೇದು ಮಾಡಿ ರಾಯರೇ, ಯಾಕೆ ರಾಯರೇ ನನ್ನ ಮೇಲೆ ಕರುಣೆ ಬರ್ತಾ ಇಲ್ವಾ, ಈ ಬಡ ಜೀವ ನಿಮಗೂ ಕೂಡ ಬೇಡವಾಯ್ತಾ? ಎಷ್ಟೋ ಜನಗಳ ಪರಿಸ್ಥಿತಿ ಇದು. ಆದರೆ ಒಂದು ಹೇಳ್ತೀನಿ, ನೀವು ಒಂದು ಒಳ್ಳೇದನ್ನೇ ಕೇಳಿದ್ದೀರಾ ಅಂತ ಅಂದರೆ ರಾಯರು ಖಂಡಿತ ಕೈ ಬಿಡೋದಿಲ್ಲ. ರಾಯರು ನಿಮ್ಮನ್ನ ಕೈ ಹಿಡಿಬೇಕಂದ ತಕ್ಷಣ ನೀವು ಅದ್ದೂರಿಯಾಗಿ ಅಲಂಕಾರನೇ ಮಾಡಬೇಕಾಗಿಲ್ಲ, ಮನಸ್ಸಲ್ಲಿ ಅದ್ದೂರಿಯಾಗಿ ರಾಯರನ್ನ ಪೂಜಿಸಿ. ನಿಮಗೆ ಆ ಶಕ್ತಿ ರಾಯರು ಕೊಟ್ಟ ಮೇಲೆ ನೀವು ಅಲಂಕಾರ ಸೇವೆನ ಮಾಡಿ ಪೂಜಿಸಿ. ಆದರೆ ನಿಮ್ಗೆ ಆ ಶಕ್ತಿ ಇವಾಗ ಇಲ್ಲ ಅಂತ ಅಂದರೆ ಮನಸ್ಸಲ್ಲೇ ರಾಯರನ್ನ ಅದ್ದೂರಿಯಾಗಿ ಪೂಜಿಸಿ. ನೀವು ಇಲ್ಲಿ ಮಾಡೋ ಕೆಲಸ ಎಲ್ಲವನ್ನೂ ಬಿಟ್ಟು ರಾಯರನ್ನೇ ಪೂಜಿಸ್ತಾ ಕುತ್ಕೊಳ್ಳಿ ಅಂತ ಕೂಡ ನಾನು ಹೇಳ್ತಾ ಇಲ್ಲ, ಅಥವಾ ನೀವು ರಾಯರ ನೆನಪಿಲ್ಲದೆ ಕೂಡ ಇರಿ ಅಂತ ಕೂಡ ಹೇಳ್ತಾ ಇಲ್ಲ. ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಪ್ರತಿಯೊಂದು ದಿನಾನೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಶ್ರೀ ಗುರು ರಾಘವೇಂದ್ರ ಅಂತ ಶುರು ಮಾಡಿ. ಮಾಡೋ ಪ್ರತಿಯೊಂದು ಒಳ್ಳೆ ಕೆಲಸದಲ್ಲೂ ಕೂಡ ರಾಯರನ್ನ ನೆನೆಸ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನೀವು ಮಾಡೋ ಕೆಲಸದಲ್ಲಿ ಯಶಸ್ಸು ಕೊಡ್ತಾರೆ. ಇವತ್ತೇನೋ ಒಂದು ಒಂದು ಜಾಬ್ ಕೇಳಿರ್ತೀರ ರಾಯರ ಹತ್ರ, ಸ್ವಾಮಿ ಕೊಡಿ ಅಂದಾಗ ನೀವು ಕಷ್ಟಪಟ್ಟು ಪ್ರಯತ್ನ ಪಡಿ. ನೀವು ನೀವು ಪ್ರಯತ್ನ ಪಡೋಕೆ ಮುಂದೆಜ್ಜೆ ಇಡಿ, ಖಂಡಿತವಾಗ್ಲೂ ಕೂಡ ನಿಮಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ರಾಯರು ಅದನ್ನು ಕೊಟ್ಟೇ ಕೊಡ್ತಾರೆ, ಕೊಡಿಸ್ತಾರೆ ನಿಮಗೆ. ಕೊಟ್ ಖಂಡಿತ ಕೊಡಿಸೇ ಕೊಡಿಸ್ತಾರೆ ರಾಯರು. ಏನೋ ಒಂದು ಕೆಲಸನ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅದರಲ್ಲಿ ಯಶಸ್ಸಾಗಬೇಕು. ಅಥವಾ ಇವಾಗ ತುಂಬ ಕಷ್ಟ ಇದೆ ನಿಮಗೆ, ದುಡ್ಡಿನ ಸಮಸ್ಯೆ ತುಂಬ ಆಗ್ತಾ ಇದೆ, ಸಾಲದ ಬಾಧೆ ತುಂಬ ಕಾಡ್ತಾ ಇದೆ, ನೀವು ಪ್ರಯತ್ನ ಪಡಿ. ನೀವು ಅಂದರೆ ರಾಯರನ್ನ ಪೂಜಿಸ್ತಾ ಇದ್ದೀರಾ, ರಾಯರ ಮೇಲೆ ನಂಬಿಕೆ ಇಟ್ಟಿದ್ದೀರಲ್ವಾ, ಇದರಿಂದ ಈಚೆಗೆ ತಗೊಂಬ ನನ್ನಪ್ಪ ಅಂತ ಏನು ಬಿಸ್ನೆಸ್ ಮಾಡ್ತಾ ಇದ್ದೀರೋ ಅಥವಾ ಏನೋ ಒಂದು ಕೆಲಸ ಮಾಡ್ತಾ ಇದ್ದೀರೋ ಅದರಲ್ಲೇ ನಿಮಗೆ ಊಹೆಗೂ ಮೀರಿದಂಥ ಒಂದಿಷ್ಟು ದುಡ್ಡನ್ನು ಕೊಟ್ಟು ನಿಮ್ಮನ್ನು ಆ ಸಾಲದ ಬಾಧೆಯಿಂದ ಈಚೆ ರಾಯರು ಯಾವುದೋ ಒಂದು ರೂಪದಲ್ಲಿ ತಗೊಂಬರ್ತಾರೆ. ಆದರೆ ನಾವು ಏನೂ ಸಹ ಪ್ರಯತ್ನನೇ ಮಾಡಿಲ್ಲ ಅಂತ ಅಂದಾಗ ಖಂಡಿತವಾಗ್ಲೂ ಕೂಡ ತಪ್ಪಾಗುತ್ತೆ. ರಾಯರ ಮೇಲೆ ನಾವು ಯಾವತ್ತೂ ಕೂಡ ತಪ್ಪನ್ನ ಹೇಳಬಾರ್ದು. ಕೆಲವ್ರು ಹೆಂಗಾಗತ್ತಂತ ಅಂದರೆ ಪ್ರಯತ್ನ ಮಾಡೋದಿಲ್ಲ, ನಮಗೆಲ್ಲವನ್ನೂ ಕೂಡ ರಾಯರು ಕೊಡಲಿ ಅಂದಾಗ ಖಂಡಿತವಾಗ್ಲೂ ಕೂಡ ಆಗೋದಿಲ್ಲ. ಪ್ರಯತ್ನ ನಮ್ಮದು, ಫಲ ದೇವ್ರದ್ದು. ಇಲ್ಲಿ ದೇವರ ಅನುಗ್ರಹ ತುಂಬ ಬೇಗ ಆಗತ್ತಂತೆ, ಆದರೆ ಗುರುಗಳ ಅನುಗ್ರಹ ಆಗ್ಬೇಕಂದ್ರೆ ಸ್ವಲ್ಪ ಸಮಯ ಹಿಡಿಯುತ್ತಂತೆ. ದೇವರ ಅನುಗ್ರಹ ಬೇಕಿದ್ರೆ ತುಂಬ ಬೇಗ ಆಗುತ್ತೆ, ಆದರೆ ಗುರುಗಳ ಅನುಗ್ರಹ ಆಗ್ಬೇಕಂದ್ರೆ ಸ್ವಲ್ಪ ತಡವಾಗುತ್ತೆ ನಮಗೆ. ಯಾಕಂದರೆ ಗುರುಗಳನ್ನ ನಾವು ನಂಬಿರ್ತೀವಿ, ನಮ್ಮ ಮೇಲೆ ಗುರು ರಾಯರಿಗೆ ನಂಬಿಕೆ ಬರಬೇಕು, ನಮ್ಮ ಮೇಲೆ ಭರವಸೆ ಬರಬೇಕು. ನಾವೆಷ್ಟು ರಾಯರನ್ನ ನಂಬಿದೀವಲ್ಲ ಅಷ್ಟೇ ಪ್ರೀತಿ ರಾಯರು ನಮಗೆ ತೋರಿಸ್ಬೇಕಂತ ಅಂದರೆ ರಾಯರಿದ್ದಾರೆ ಅನ್ನುವಂಥ ನಂಬಿಕೆ ಇರಬೇಕು. ಬೇರೆ ಯಾರೋ ದೇವರೇ ಇಲ್ಲ ಅಂತಿದ್ದಾರೆ ಅಂದ ತಕ್ಷಣ ನಾವು ಕೂಡ ರಾಯರಿಲ್ಲ ಅಂತ ಯಾವತ್ತೂ ಕೂಡ ಅನ್ಬಾರ್ದು. ರಾಯರಿದ್ದಾರೆ ನಮ್ಮ ಜೊತೆಗೆ. ಯಾಕಂದರೆ ಆ ಸ್ವಾಮಿ ರಾಘವೇಂದ್ರ ಸ್ವಾಮೀಜಿಗಳು ಇವರೇ ಯಾವತ್ತೂ ಕೂಡ ತಮಗೋಸ್ಕರ ಬದುಕಿದವರಲ್ಲ ಅವರು, ತಮಗೋಸ್ಕರ ಬದುಕಿದವರಲ್ಲ, ದುಡ್ಡು ಕಾಸು ಮೇಲೆ ಆಸೆ ಪಟ್ಟಂಥವ್ರಲ್ಲ, ಹೆಸರು ಮಾಡ್ಬೇಕು ಅನ್ಕೊಂಡಂಥವ್ರಲ್ಲ ಅವರು. ಜನಗಳಿಗೆ ಒಳ್ಳೇದನ್ನ ಮಾಡ್ಬೇಕಂತ ಬದುಕಿದವರು.
ಜನಗಳನ್ನ ರಕ್ಷಣೆ ಮಾಡೋಗೋಸ್ಕರ ಬದುಕಿದವರು, ಜನಗಳನ್ನ ಸರಿಯಾದ ದಾರಿಲಿ ಕರ್ಕೊಂಡು ಹೋಗ್ಬೇಕು, ಜನಗಳ ಕಣ್ಣೀರು ಹಾಕ್ಬಾರ್ದು, ನನ್ನ ನಂಬಿದವರು ಯಾರು ಕೂಡ ಕಣ್ಣೀರು ಹಾಕ್ಬಾರ್ದು, ಅವ್ರ ಜೊತೆಗೆ ನಾನು ಇದ್ದೀನಿ ಅನ್ನುವಂಥ ನಂಬಿಕೆ ಅವರಲ್ಲಿ ಇದ್ದಿದ್ದೇ ನಿಜ ಆಯಿತು ಅಂದರೆ ಖಂಡಿತವಾಗ್ಲೂ ಕೂಡ ಅವರ ಕಷ್ಟಗಳನ್ನ ನಾನು ನುಂಗಿ ಅವರಿಗೆ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡಬೇಕಂತಾನೆ ಬೃಂದಾವನವನ್ನು ಪ್ರವೇಶ ಮಾಡಿದಂತಹ ಪುಣ್ಯಾತ್ಮರು ನಮ್ಮ ಕಲಿಯುಗದ ಕಾಮಧೇನು ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು. ರಾಯರ ಬಗ್ಗೆ ಹೇಳಬೇಕಂದ್ರೆ ನನಗೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ನಾನೇನು ಮೊದಲ ಮೊದಲು ಮೊದಲಿಗೆ ರಾಯರನ್ನ ಅದ್ದೂರಿಯಾಗಿ ಪೂಜಿಸ್ತಾ ಇರಲಿಲ್ಲ. ರಾಯರಿಗೆ ಎರಡು ದೀಪವನ್ನು ಹಚ್ತಿದ್ದೆ, ಒಂದು ಹೂವನ್ನ ಇಡ್ತಾ ಇದ್ದೆ ಅಷ್ಟೇ ನಾನು. ಆದರೆ ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಈಗಲೂ ಕೂಡ ಆವಾಗೂ ಕೂಡ ನಾನು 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 ಎಲ್ಲಿವರೆಗೂ ಇರ್ತೀನೋ ಅಲ್ಲಿವರೆಗೂ ಕೂಡ ರಾಯರನ್ನ ಮರೆತು ನಾನು ಯಾವತ್ತೂ ಕೂಡ ಇರೋದಿಲ್ಲ. ಯಾಕಂದರೆ ನನ್ನ ಬದುಕಲ್ಲಿ ಅಷ್ಟೊಂದು ಆ ಸ್ವಾಮಿ ನಿಂತಿರಬೇಕಾದ್ರೆ ಯಾಕೆ ನಿಂತರು ಅಂತ ಅಂದರೆ ರಾಯರ ಕೇ ರಾಯರ ಹತ್ರ ಕೇಳಿದಂಥ ಒಂದು ಉದ್ದೇಶ ಒಳ್ಳೇದಾಗಿತ್ತು, ಕೋರಿಕೆ ಒಳ್ಳೇದಾಗಿತ್ತು, ಜೊತೆಗೆ ನಿಂತರು ರಾಯರು. ಆಯಿತು, ನನ್ನ ಮಗನಿಗೆ ನನ್ನ ಮೇಲೆ ನಂಬಿಕೆ ಇದೆ, ನಾನು ಇದ್ದೀನಿ ಅನ್ನುವಂಥ ನಂಬಿಕೆ ಇದೆ ಅಂತ ಅಂದಾಗ ಅದು ಯಾವತ್ತೂ ಕೂಡ ಸುಳ್ಳಾಗಬಾರ್ದು ಅಂತ ಜೊತೆಗೆ ನಿಂತು ಕಾಪಾಡ್ತಾ ಇದ್ದಾರೆ. ನಿಮ್ಮನ್ನು ಕೂಡ ಕಾಪಾಡ್ತಾರೆ. ಯಾಕಂದರೆ ನಾವೆಲ್ಲರೂ ಕೂಡ ಒಂದೇ ಕುಟುಂಬ, ನಾವೆಲ್ಲರೂ ಕೂಡ ರಾಯರ ಪ್ರೀತಿಯ ಮಕ್ಕಳು ನಾವು, ಆಯಿತಾ? ರಾಯರಿಗೆ ಯಾವುದೇ ರೀತಿಯ ಜಾತಿ ಭೇದ ಭಾವ ಏನೂ ಸಹ ಇಲ್ಲ. ನಂಬಿ ಪಾದವನ್ನು ಹಿಡಿದ್ರು ಅಂತ ಅಂದರೆ ಅವರೆಲ್ಲರೂ ಕೂಡ ನನ್ನ ಮಕ್ಕಳೇ ಅಂತ ಕಾಪಾಡುವಂತಹ ಪುಣ್ಯಾತ್ಮರು ನಮ್ಮ ರಾಯರು, ಆಯಿತಾ? ಇವತ್ತು ನೀವು ಕಣ್ಣೀರು ಹಾಕ್ತಾ ಇದ್ದೀರಾ, ಇವತ್ತು ಇಷ್ಟೊಂದು ಕಷ್ಟದಲ್ಲಿದ್ದೀರಾ, ರಾಯರಿಗೆಲ್ಲವೂ ಕೂಡ ಮುಟ್ಟಿದೆ ಸ್ನೇಹಿತರೆ, ಖಂಡಿತ ಮುಟ್ಟಿದೆ. ಅನುಗ್ರಹ ಮಾಡ್ತಾ ಇಲ್ಲ, ನಮಗೆ ಕಷ್ಟಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ನೀವು ಮನೆ ದೇವರಿಗೆ, ವಿನಾಯಕರಿಗೆ, ರಾಯರಿಗೆ ಪೂಜಿಸ್ತಾ ಬರ್ತಾ ಇದ್ದೀರಾ ಅಂತ ಅಂದರೆ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ, ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ಆದರೆ ರಾಯರ ಹತ್ರ ಕೇಳುವ ಉದ್ದೇಶ ಒಳ್ಳೇದಾಗಿರಬೇಕು. ರಾಯರನ್ನ ಪೂಜಿಸಬೇಕಾದ್ರೆ ಕೆಲವೊಂದು ಸಲ ನಾವು ಮನೆಯಲ್ಲಿ ಮಾಂಸ ಮಾಡೋದು ಇದು ಯಾವುದು ಕೂಡ ಮಾಡಬಾರ್ದು. ಗುರುವಾರ ಪೂಜಿಸ್ತಾ ಇದ್ದೀರಾ ಅಂದರೆ ಗುರುವಾರ ಒಂದು ದಿನ ಬಿಟ್ಬಿಡಿ, ನೀವು ಮನೇಲಿ ಮಾಡಬೇಡಿ, ಮನೇಲಿ ಹೇಳ್ಬಿಡಿ. ಯಾಕಂದರೆ ರಾಯರು ಮನೆಗೆ ಬಂದು ನಿಮ್ಮನ್ನು ಏನೋ ಒಂದು ಉದ್ಧಾರ ಮಾಡಬೇಕು, ನಿಮ್ಮ ಕಷ್ಟಗಳನ್ನ ದೂರ ಮಾಡಬೇಕಂತ ಗುರುವಾರ ರಾಯರು ಬಂದಿರ್ತಾರೆ. ರಾಯರನ್ನ ಪ್ರೀತಿಯಿಂದ ಪೂಜಿಸಿರ್ತೀರ ನೀವು. ಇವಾಗ ರಾಯರನ್ನ ಗುರುವಾರ ಪೂಜೆ ಮಾಡಿದ್ರಿ ಅಂತ ಅಂದರೆ ರಾಯರು ನಿಮ್ಮ ಮನೆಗೆ ಬಂದಿರ್ತಾರೆ. ರಾಯರು ನಿಮ್ಮ ಮನೆಗೆ ಬಂದು ಮನೆ ವಾತಾವರಣ ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾರೆ. ಸರಿ ಮಾಡುವಂಥ ಒಂದು ನಮ್ಮ ನಮ್ಮ ಕಣ್ಣಿಗೆ ಕಾಣದೇ ಇರುವ ಶಕ್ತಿ ತುಂಬ ಇದೆ ಇಲ್ಲಿ ಭೂಮಿ ಮೇಲೆ. ನಮ್ಮ ಕಣ್ಣಿಗೆ ಕಾಣೋದು ಮಾತ್ರ ನಿಜ ಅಲ್ಲ, ಕಣ್ಣಿಗೆ ಕಾಣದಂಥ ಶಕ್ತಿಗಳು ಕೂಡ ತುಂಬ ಇದೆ. ಅದರಲ್ಲಿ ಗುರು ರಾಘವೇಂದ್ರ ಸ್ವಾಮೀಜಿಗಳು ಕೂಡ ಒಬ್ಬರು. ಸರಿ ಮಾಡ್ಬೇಕಂತ ರಾಯರು ಒಂದು ರೀತಿ ಮಡಿಯಿಂದ ಇಟ್ಟಿರ್ತಾರೆ ಮನೇನ, ಬಂದು ಸರಿ ಮಾಡೋ ಹೊತ್ತಿಗೆ ಯಾರೋ ಒಬ್ರು ಮನೇಲಿ ನಾನ್ ವೆಜ್ ತಿನ್ನೋಂಥವ್ರ ಮನೇಲಿ ಏನೋ ತಿಂದ್ಬಿಟ್ರು ಅಂತ ಅಂದರೆ ಅಲ್ಲಿ ಮತ್ತಿಷ್ಟು ಕಷ್ಟಗಳೇ ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೆ ನಾನು ಹೇಳೋದು, ಒಂದು ವೇಳೆ ನಿಮಗೆ ಆ ಥರ ಮನೇಲಿ ಕೆಲವ್ರು ಕೇಳಲ್ಲ ಮಾತು ಅಂದಾಗ ನೀವು ರಾಯರ ಮಠಕ್ಕೆ ಹೋಗಿ ಬರುವಂಥದ್ದು, ಆಯಿತಾ? ರಾಯರ ಮಠಕ್ಕೆ ಹೋಗಿ ಬರುವಂಥದ್ದು. ನೀವು ಮಾತ್ರ ಅವತ್ತು ಬಿಟ್ಬಿಡಿ, ಆಯಿತಾ? ಬಿಟ್ಬಿಡಿ. ಒಂದು ತುಳಸಿ ಆಗಲಿ, ಹೂವಾಗಲಿ, ಒಂದು ಬಲಗಡೆ ನಿಂತ್ಕೊಂಡು ರಾಯರ ಬಲಭಾಗಕ್ಕೆ ನಿಂತ್ಕೊಂಡು ಕೇಳ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ, ಮಾಡೋ ಕೆಲಸ ಪ್ರಯತ್ನ ಪಡಿ ನೀವು. ರಾಯರಿದ್ದಾರೆ ಅಂತ ನಂಬಿಕೆಯಿಂದ ಪ್ರಯತ್ನ ಪಡಿ ನೀವು. ಯಾಕೆ ಒಳ್ಳೇದಾಗಲ್ಲ? ಖಂಡಿತ ಒಳ್ಳೇದಾಗತ್ತೆ. ಅದಕ್ಕೆ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದಂಥದ್ದು, ಮನೆ ಬಾಗಿಲಿಗೆ ಒಳಗಡೆ ನೀವೇನು ಕಟ್ತಿರಲ್ವ ಕಾಯಿ ಅದೆಲ್ಲ ತೆಗೆದ್ಬಿಡಿ, ಎಲ್ಲ ತಂದು ಕಟ್ಟಿರ್ತೀರಲ್ವ, ಅಲ್ಲಿಂದ ಏನಾಗತ್ತಂತ ಅಂದರೆ ಒಂದು ಕಟ್ಟಿದರೆ ಓಕೆ, ಎರಡು ಕಟ್ಟಿದರೆ ಓಕೆ, ಎಲ್ಲ ಮಿಕ್ಸ್ ಆದಾಗ ಏನಾಗುತ್ತೆ ಅಂದರೆ ಮತ್ತಿಷ್ಟು ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಅದೆಲ್ಲವೂ ಕೂಡ ನೀರಿಗೆ ಬಿಡಿ. ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ದೇವ್ರು ನಮಗೆ ಬೇಕೇ ಬೇಕು. ಆದರೆ ಎಲ್ಲವನ್ನೂ ಕಟ್ಟಿದಾಗ ನಿಮ್ಮ ಮನೆ ದೇವರಿಗೆ ಅದು ಖಂಡಿತ ಇಷ್ಟ ಆಗೋದಿಲ್ಲ. ಅದಕ್ಕೆ ತೆಗೀರಿ ಅಂತ ಹೇಳಿದ್ದು ನಾನು. ನೀರಿಗೆ ಬಿಟ್ಬಿಡಿ, ಮಂತ್ರಾಕ್ಷತೆ ತೊಗೊಂಬಂದು ಕಟ್ಟಿ ಮನೇಲಿ ನೀವು ಮೇಲ್ಭಾಗಕ್ಕಿರುತ್ತಲ್ವ ಕಟ್ಟಿ, ಅಲ್ಲಿಂದ ಬದಲಾವಣೆ ನೋಡಿ ನೀವು ಎಷ್ಟಾಗುತ್ತೆ ನಿಮ್ಮ ಮನೇಲಿ ಬದಲಾವಣೆ ಅಂದರೆ ಖಂಡಿತ ಆಗುತ್ತೆ. ಆದರೆ ಒಂದು ನೆನಪಿರಲಿ, ರಾಯರನ್ನ ನಂಬಬೇಕಾದ್ರೆ ಆತ್ಮವಿಶ್ವಾಸ ಇರಲಿ ನಿಮ್ಮಲ್ಲಿ. ರಾಯರಿದ್ದಾರೆ ಅಂತ, ರಾಯರಿ ಬೃಂದಾವನದಲ್ಲೇ ಇಲ್ಲ, ರಾಯರು ನಮ್ಮ ಸುತ್ತಮುತ್ತ ಇದ್ದಾರೆ, ಅಷ್ಟೊಂದು ಶಕ್ತಿ ಇದೆ ರಾಯರಿಗೆ, ಆಯ್ತಾ? ಮುಕ್ಕೋಟಿ ದೇವಾನುದೇವತೆಗಳು ಕೂಡ ರಾಯರಿಗೆ ಅಷ್ಟೊಂದು ಶಕ್ತಿನ ಕೊಟ್ಟಿದ್ದಾರೆ. ಯಾಕಂದರೆ ಅವರ ಗುಣ, ಅವರ ಭಕ್ತಿ. ರಾಯರಿಗೆ ಯಾಕೆ ಮಡಿ ಅಂತ ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ವಾ, ಇವತ್ತು ನಾವೇನಾದರೂ ರಾಯರ ಹತ್ರ ಹೋಗಿ ಕೇಳ್ಕೊಂಡಾಗ ರಾಯರ ದೇವರ ಪಾದವನ್ನು ಮುಟ್ಬೇಕಂದ್ರೆ ರಾಯರ ಮಡಿಯಿಂದ ಇರಬೇಕಲ್ಲ, ಕರೆಕ್ಟ್ ಅಲ್ವಾ? ಇವಾಗ ಯಾರೋ ತುಂಬ ಅವರು ಏನೋ ಹೆಂಗೋ ಇರ್ತಾರೆ, ಬಂದು ನಿಮ್ಮನ್ನು ನೀವು ಕ್ಲೀನಾಗಿ ಎಲ್ಲೋ ಒಂದು ಮದುವೆಗೋ ಎಲ್ಲೋ ಹೋಗ್ತಾ ಇರ್ತೀರಾ, ಚೆನ್ನಾಗಿ ರೆಡಿಯಾಗಿ ಹೋಗ್ತಾ ಇರ್ತೀರಾ, ಅಥವಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ಆಯಿತಾ? ಏನೋ ಒಂದು ಒಳ್ಳೆ ಉದ್ದೇಶದಿಂದ ಹೋಗ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ಯಾರೋ ಬಂದು ನಿಮ್ಮನ್ನು ಹಂಗೆ ಮುಟ್ಟಿಸ್ಕೊಂಡ್ಬಿಟ್ರೆ, ಅವ್ರೇನೋ ಸ್ನಾನ ಮಾಡಿಲ್ಲ ಹೆಂಗೋ ಇದ್ರಂದು ಮುಟ್ಟಿಸ್ಕೊಂತೀರಾ ನೀವು? ಎಲ್ಲೋ ಒಂದು ಕಡೆ ಮುಜುಗರ ಆಗುತ್ತಾ ನಿಮಗೆ? ಹಾಗೆ ಆಗುತ್ತಲ್ವಾ? ಆ ಮುಜುಗರ ಹಾಗೆ ಆಗುತ್ತಲ್ವಾ? ನಾವು ಜನಗಳಿಂದ ನಮ್ಮನ್ನ ಮಾ ಮುಟ್ಟಿಸ್ಕೋಬೇಕಾದ್ರೆ ನಾವು ಏನಾದರೂ ಅನ್ಕೊಂತೀವಿ, ಅಥವಾ ಎಲ್ಲಾದರೂ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ತಾ ಇದೆಯಾ ಅಂತ ಕೇಳಿದ್ರು ಕೂಡ ಕೆಲವರಿಗೆ ಹರ್ಟ್ ಆಗ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ, ಈ ಥರ ಕೇಳ್ಬಿಟ್ರಲ್ಲ ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಅಂತ. ಅದೇ ರೀತಿ ರಾಯರಿಗೆ ನೀವು ಕಷ್ಟಗಳನ್ನ ಹೇಳ್ಕೊಂಡಿದ್ದೀರ ಅಂತಂದರೆ ರಾಯರಿಗೆ ಮಡಿಯಿಂದ ಹೋಗಿ ನಾವು ಹೇಳ್ಕೋಬೇಕು. ರಾಯರು ಕೂಡ ಮಡಿಯಿಂದನೇ ತೊಗೊಂಡೋಗಿ ದೇವರ ಪಾದಕ್ಕೆ ಇಡುವಂಥವ್ರು. ನನ್ನ ನಂಬಿ ಬಂದಿದ್ದಾರೆ ನನ್ನ ಮಕ್ಕಳು, ನನ್ನ ಭಕ್ತರಿವರು, ನಿಮ್ಮನ್ನ ನಂಬಿದಾರೆ ತಂದೆ, ಕೈ ಬಿಡಬೇಡ, ಇದು ನನ್ನ ಕುಟುಂಬ, ನನ್ನ ಮಕ್ಕಳು ನನ್ನ ಪಾದವನ್ನು ಹಿಡಿದಿದ್ದಾರೆ, ಇವ್ರಿಗೆ ಒಳ್ಳೇದನ್ನ ಮಾಡಲೇಬೇಕು ಅಂತ ರಾಯರು ಹೋಗಿ ನಮ್ಮ ಕಷ್ಟಗಳನ್ನು, ನಮ್ಮ ಪಾಪಕರ್ಮಗಳನ್ನ ಎಲ್ಲವೂ ತೊಗೊಂಡೋಗಿ ಹೂವಿನ ಥರ ದೇವರ ಪಾದಕ್ಕೆ ಇಟ್ಟಾಗ ಅದೆಲ್ಲವೂ ಕೂಡ ಅಲ್ಲಿ ಪರಿಹಾರ ಆಯಿತು ಅಂತಲೇ ಅರ್ಥ, ಆಯಿತಾ? ಇಷ್ಟು ನಿಮಗೆ ಅದಕ್ಕೆ ನಾನು ತಿಳಿಸಿ ಹೇಳ್ತಾ ಇದ್ದೀನಿ. ರಾಯರು ಒಳ್ಳೇದು ಮಾಡ್ತಾ ಇಲ್ಲ, ರಾಯರ ಅನುಗ್ರಹ ಮಾಡ್ತಾ ಇಲ್ಲ ಅಂತ ಕಣ್ಣೀರು ಹಾಕುವಂಥದ್ದು ಅಲ್ಲ ಇದು ಸಮಯ. ರಾಯರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ, ಆಯಿತಾ? ಇಲ್ಲಿ ಸೂರ್ಯ ಚಂದ್ರ ನಮ್ಮ ಕಣ್ಣಿಗೆ ಹೆಂಗೆ ಕಾಣಿಸ್ತಾರೋ ಅದೇ ರೀತಿ ರಾಯರು ಕೂಡ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಖಂಡಿತವಾಗ್ಲೂ ಕೂಡ ಕಾಣಿಸೇ ಕಾಣಿಸ್ತಾರೆ. ನಿಮ್ಮ ಕಷ್ಟಗಳನ್ನು ಕೂಡ ರಾಯರು ದೂರ ಮಾಡೇ ಮಾಡ್ತಾರೆ. ಮಾಡೋ ಕೆಲಸದಲ್ಲಿ ಯಶಸ್ಸು ಕೊಡ್ತಾರೆ. ನಾವು ಸುಮ್ಮನೆ ಇದ್ರೆ ಏನು ಸಹ ಆಗಲ್ಲ. ಏನೋ ಒಂದು ಕೆಲಸ ಮಾಡಿ ನೀವು, ಒಳ್ಳೆ ಕೆಲಸ ಕೈ ಹಾಕಿ ನೀವು, ಯಾಕಾಗಲ್ಲ? ಅದರಲ್ಲಿ ದೊಡ್ಡ ಮಟ್ಟಿಗೆ ಯಶಸ್ಸನ್ನು ಕೊಡ್ತಾರೆ ರಾಯರು, ದೊಡ್ಡ ಮಟ್ಟಿಗೆ ಯಶಸ್ಸನ್ನು ಕೊಡ್ತಾರೆ ರಾಯರು. ರಾಯರು ಅವರು ಉಪವಾಸ ಇದ್ರೂ ಕೂಡ ಮತ್ತೊಬ್ಬರಿಗೆ ಹೊಟ್ಟೆ ತುಂಬ ಊಟವನ್ನು ಮಾಡಿಸುವಂಥವ್ರು. ಹೊಟ್ಟೆ ತುಂಬ ಊಟ ಮಾಡಿಸಿ ಅವರು ಅವ್ರು ಹೊಟ್ಟೆ ತುಂಬಿದ ಮೇಲೆ ಇವ್ರು ಖುಷಿ ಪಡುವಂಥವ್ರು. ಅವ್ರ ನಗುವಲ್ಲೇ ಇವ್ರು ಹೊಟ್ಟೆನ ತುಂಬ್ಕೋತಾ ಇದ್ರಂತೆ. ಅರ್ಧ ಹೊಟ್ಟೆ ಊಟವನ್ನು ಮಾಡಿ ಎಷ್ಟೋ ದಿನ ಜೀವನ ನಡೆಸಿದ್ದಾರೆ ನಮ್ಮ ರಾಯರು, ಆಯ್ತಾ? ರಾಯರು ಬದುಕಿರೋದೇ ನಮಗೋಸ್ಕರ. ಅವರು ಎಷ್ಟು ದಿನ ಭೂಮಿ ಮೇಲಿದ್ರು, ಇವಾಗ ಹೆಂಗೆ ಬೃಂದಾವನ ಪ್ರವೇಶ ಮಾಡಿದ್ರು, ಅದೆಲ್ಲವೂ ಕೂಡ ನಮಗೋಸ್ಕರನೇ. ಅದು ತುಂಬ ಶ್ರಮಜೀವಿ ರಾಯರು, ತುಂಬ ಶ್ರಮಜೀವಿ, ತುಂಬ ಕಷ್ಟಪಟ್ಟಂಥ ಜೀವ.
ಆಯಿತಾ? ತುಂಬಾ ಕಣ್ಣೀರು ಹಾಕಿದಂಥ ಜೀವ, ಅವ್ರಿಗೋಸ್ಕರ ಅಲ್ಲ, ನಮಗೋಸ್ಕರ. ನನ್ನ ಭಕ್ತರಿಗೆ ಒಳ್ಳೇದಾಗಲಿ ಅಂತ ಕಣ್ಣೀರು ಹಾಕಿದವರು ಅವರು. ನನ್ನ ಭಕ್ತರಿಗೆ ಎಷ್ಟೊಂದು ಕಷ್ಟಗಳಿದೆ, ಭೂಮಿ ಮೇಲೆ ಜನಗಳಿಗೆ ಎಷ್ಟೊಂದು ಕಷ್ಟ ಇದೆ. ಅವ್ರು ಇದ್ದಾಗಲೂ ಕೂಡ ಪ್ರತಿಯೊಬ್ಬರಿಗೆ ಯಾರಿಗೋ ಒಂದು ಆರೋಗ್ಯ ಸಮಸ್ಯೆ ಅಂದರೂ ಕೂಡ ಅಲ್ಲಿ ಹೋಗ್ತಾ ಇದ್ರಂತೆ ರಾಯರು. ಹೋಗಿ ಎಷ್ಟೋ ಜನಗಳ ಆರೋಗ್ಯವನ್ನು ಸುಧಾರಣೆ ಮಾಡಿದ್ದಾರೆ. ಎಷ್ಟೋ ಜನಗಳಿಗೆ ಇವತ್ತು ಬದುಕು ನಡೆಸೋಕೆ ಕಷ್ಟ ಆಗ್ತಾ ಇದೆ ಅಂದಾಗ ಅವ್ರ ಕೈಲಾದಂಥ ಸಹಾಯ ಮಾಡಿದ್ದಾರೆ, ಜೊತೆಗಿದ್ದು ಕಾಪಾಡಿದ್ದಾರೆ ರಾಯರು. ಅದಕ್ಕೆ ರಾಯರ ಮೇಲೆ ಇಷ್ಟೊಂದು ಭಕ್ತಿ, ಕೋಟ್ಯಾಂತರ ಜನಗಳು ರಾಯರನ್ನ ನಂಬಬೇಕಂದ್ರೆ ಸುಮ್ಮನೆ ಅಲ್ಲ ಅದು, ಸುಮ್ಮನೆ ಅಲ್ಲ ಅದು. ಎಲ್ಲರಿಂದ ಕೂಡ ಅದು ಸಾಧ್ಯ ಕೂಡ ಇಲ್ಲ. ಇಷ್ಟೊಂದು ರಾಯರನ್ನ ಜನಗಳು ನಂಬ್ತಾ ಇದ್ದಾರಂತ ಅಂದರೆ ರಾಯರು ಇರೋದು ಸತ್ಯ, ಅದಕ್ಕೆ ನಂಬ್ತಾ ಇದ್ದಾರೆ. ಆಯಿತಾ? ಯಾಕೆ ಇವತ್ತು ನಿಮ್ಗೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂತ ಅಂದರೆ ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ ಇವರೇ, ಆತ್ಮವಿಶ್ವಾಸವನ್ನು ಕಳ್ಕೊತಾ ಇದ್ದೀರಾ ಎಲ್ಲೊಂದು ಕಡೆ. ನನಗೆ ಬದುಕು ಸಾಕು, ರಾತ್ರಿ ಅಳೋದು, ನೀವು ಊಟ ನಿದ್ರೆ ಬಿಡೋದು, ಸರಿಯಾಗಿ ಕಣ್ಣಿಗೆ ನಿದ್ರೆ ಇಲ್ಲ, ಏನು ನಮ್ಮ ಬದುಕು ಈ ಥರ ಆಯ್ತಲ್ಲ, ಎಲ್ಲವೂ ಕೂಡ ನೀವು ರಾಯರಿಗೆ ಬಿಟ್ಟಿದ್ದೀರಾ ಅಂತ ಅಂದರೆ ರಾಯರು ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮನ್ನು ನೋಡ್ಕೊಂಡು ಸುಮ್ಮನೆ ಕೂಡೋಂಥವ್ರಲ್ಲ ಅವರು. ಸುಮ್ಮನೆ ಕೂಡೋದಿಲ್ಲ ರಾಯರು ನಿಮ್ಮನ್ನು ನೋಡಿಕೊಂಡು. ನಿಮ್ಮ ಪರಿಸ್ಥಿತಿ ಪ್ರತಿಯೊಂದು ಕೂಡ ರಾಯರಿಗೆ ಅರ್ಥ ಆಗಿದೆ, ರಾಯರಿಗೆ ಅರ್ಥ ಆಗಿದೆ. ರಾಯರೇ ಎಲ್ಲ ಅಂತ ನೀವು ನಂಬಿದ್ದೀರಾ ಅಂತ ಅಂದರೆ ಗುರುಗಳ ಪಾದವನ್ನು ನೀವು ಹಿಡಿದಿದ್ದೇ ನಿಜ ಆಯಿತು ಅಂದರೆ ಮುಕ್ಕೋಟಿ ದೇವರ ಆಶೀರ್ವಾದ ನಿಮ್ಗೆ ಆಗೇ ಆಗುತ್ತೆ. ಯಾಕಂದರೆ ಎಲ್ಲ ದೇವರಿಗೂ ಕೂಡ ರಾಯರಂದರೆ ಅಷ್ಟಿಷ್ಟ. ಕಾರಣ ರಾಯರ ಮನಸ್ಸು, ರಾಯರು ನಡ್ಕೊಳ್ಳುವಂಥ ರೀತಿ, ಅಷ್ಟು ಶ್ರದ್ಧೆ ಭಕ್ತಿ ಮಡಿಯಿಂದ ದೇವರಿಗೆ. ತಾವು ಉಪವಾಸ ಇದ್ರೂ ಕೂಡ ಪರವಾಗಿಲ್ಲ, ದೇವರ ಸೇವೆ ನಿಲ್ಲಿಸೋದಿಲ್ಲ ರಾಯರು. ಆಯಿತಾ? ಇವತ್ತು ನೀವು ಕಷ್ಟವನ್ನು ರಾಯರ ಹತ್ರ ಹೇಳ್ಕೊಂಡಿರ್ತೀರಲ್ಲ, ಸಂಜೆ ಹೋಗಿ ರಾಯರ ಮಠಕ್ಕೆ ಹೋಗಿ ಕಷ್ಟವನ್ನು ಹೇಳ್ಕೊಂಡ್ರೆ ಅನ್ಕೊಳ್ಳಿ, ಅಥವಾ ಮನಸ್ಸಲ್ಲೇ ರಾಯರ ಹತ್ರ ಕಷ್ಟವನ್ನು ಹೇಳ್ಕೊಂಡ್ರೆ ಅಂತ ಅನ್ಕೊಳ್ಳಿ, ರಾಯರು ಬೆಳಗ್ಗೆ ಮಡಿಯಿಂದ ದೇವರ ಪಾದಕ್ಕೆ ಇಡ್ತಾರೆ, ದಯವಿಟ್ಟು ಇದನ್ನು ಮಾಡಿಕೊಡ್ಲೇಬೇಕು ಅಂತ. ರಾಯರ್ ಬಾಯಿ ಬಿಟ್ಟು ಹೇಳೋದು ಬೇಡ, ನಿಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಹೂವಿನ ಮುಖಾಂತರ ದೇವರ ಪಾದಕ್ಕಿಟ್ಟಾಗ, ಶ್ರೀಹರಿಯ ಪಾದಕ್ಕಿಟ್ಟಾಗ ಶ್ರೀಹರಿ ಇಲ್ಲ ಅನ್ನುವಂಥ ಮಾತೇ ಇಲ್ಲ. ಆಯಿತಾ? ಖಂಡಿತ ಹೇಳ್ತೀನಿ, ಇಲ್ಲಿ ಕಣ್ಣಿಗೆ ಕಾಣದಿರುವಂಥ ಶಕ್ತಿ ತುಂಬ ಇದೆ. ಅದರಲ್ಲಿ ರಾಯರು ಕೂಡ ಒಬ್ಬರು ಅದ್ಭುತವಾಗಿ ನಿಮ್ಮನ್ನು ಕಾಪಾಡ್ತಾರೆ, ನಿಮ್ಮ ಕಣ್ಣೀರನ್ನು ಕೂಡ ಒರೆಸ್ತಾರೆ, ಜೊತೆಗಿದ್ದು ನಿಮ್ಮನ್ನು ಬೆಳೆಸ್ತಾರೆ. ಯಾರು ನಿಮ್ಮನ್ನು ಇವತ್ತು ನಿಮ್ಮ ಹತ್ರ ಏನೂ ಇಲ್ಲ ಅಂತ ನಿಮ್ಮನ್ನು ಇಷ್ಟು ಅವಮಾನ ಮಾಡ್ತಾ ಇದ್ದಾರೋ, ಯಾರು ನಿಮ್ಮ ಹತ್ರ ಅಂದರೆ ದುಡ್ಡಿಲ್ಲ ಅಂತ ಕೀಳಾಗಿ ನೋಡ್ತಾ ಇದ್ದಾರೋ, ನಿಮ್ಮಿಂದ ಸಹಾಯ ಪಡೆದು ಕೂಡ ನಿಮಗೆ ಅವಮಾನವನ್ನು ಮಾಡ್ತಾ ಇದ್ದಾರೋ, ಅಂಥವ್ರ ಮುಂದೆನೆ ನಿಮ್ಮನ್ನು ತುಂಬ ಎತ್ತರಕ್ಕೆ ಬೆಳೆಸ್ತಾರೆ ರಾಯರು. ಇದು ಅಕ್ಷರಶಃ ಸತ್ಯ. ಆದರೆ ರಾಯರಿದ್ದಾರೆ ಅನ್ನುವಂಥ ನಂಬಿಕೆ ಇರಲಿ. ಯಾಕಂತ ಅಂದರೆ ರಾಯರು ಇರೋದು ನಿಜ, ನಿಮ್ಮ ಕಷ್ಟಗಳನ್ನ ಕೂಡ ದೂರ ಮಾಡೋದು ಅಷ್ಟೇ ನಿಜ. ನನ್ನ ಬದುಕಲ್ಲಿ ರಾಯರ ಒಂದು ಪವಾಡಗಳಾಗಿರಲಿ, ರಾಯರಿದ್ದೀನಿ ಅಂತ ತೋರಿಸಿರೋದಾಗಿರಲಿ ತುಂಬ ಇದೆ. ನಾನು ಕೂಡ ಸುಮ್ಮ ಸುಮ್ಮನೆ ರಾಯರನ್ನ ನಂಬ್ತಾ ಇಲ್ಲ. ರಾಯರಂದರೆ ಸಿಕ್ಕಾಪಟ್ಟೆ ನಾನು ಭಯ ಪಡ್ತೀನಿ, ರಾಯರ ಬಗ್ಗೆ ಮಾತಾಡೋಕ್ಕೂ ಕೂಡ ನನಗೆ ಭಯ, ನಿಜವಾಗ್ಲೂ ಕೂಡ ಅಷ್ಟೊಂದು ನಾನು ಇಲ್ಲ ಮಾತಾಡೋಷ್ಟು. ಆದರೆ ರಾಯರೇ ಒಂದು ದಾರಿನ ತೋರಿಸಿದಾರಂತ ಇವತ್ತು ನಿಮ್ಮ ಮುಂದೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಆ ಆ ನನ್ನಪ್ಪ ನನಗೆ ಕೊಟ್ಟಿರೋ ಒಂದು ದಾರಿ ಅಷ್ಟೇ. ನನ್ನ ಜೀವನ ಇರೋರಿಗೂ ಕೂಡ ಅವ್ರ ಸೇವೆನ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ನನ್ನ ಜೀವ ಇರೋರಿಗೂ ಕೂಡ ಸ್ವಾಮಿಯ ಸೇವೆನ ಮಾಡ್ತೀನಿ. ಯಾಕಂದರೆ ಅಷ್ಟು ಕೊಟ್ಟಿದ್ದಾರೆ, ಅಷ್ಟು ಕೊಟ್ಟಿದ್ದಾರೆ. ನಾನು ಹೇಳ್ತಾ ಇದ್ದೀನಲ್ವಾ, ಒಂದು ಸಮಯದಲ್ಲಿ ಯಾವ ನಾಯಿನೂ ಕೇಳ್ತಾ ಇರಲಿಲ್ಲ ನಮ್ಮನ್ನು. ಇವತ್ತು ಇಷ್ಟೊಂದು ಮಾತಾಡುವಂಥದ್ದು ಕೊಟ್ಟಿದ್ದಾರೆ ಅಂದರೆ ಆ ಪುಣ್ಯಾತ್ಮಂದೆಲ್ಲ.
ಆಯಿತಾ? ಇಷ್ಟು ನಾನು ಹೇಳಬಲ್ಲೆ ನಿಮಗೆ. ಇದರಲ್ಲೇ ಒಂದೇ ಮಾತಲ್ಲಿ ಹೇಳ್ತೀನಿ, ರಾಯರಿದ್ದಾರೆ, ನಿಮ್ಮನ್ನು ಕೂಡ ಖಂಡಿತ ಕಾಪಾಡ್ತಾರೆ. ಎಲ್ಲರೂ ಕೂಡ ಪ್ರೀತಿಯ ರಾಯರ ಮಕ್ಕಳೇ, ಖಂಡಿತ ನಿಮಗೂ ಕೂಡ ಒಳ್ಳೆಯದಾಗೇ ಆಗತ್ತೆ. ನಿಮ್ಮೆಲ್ಲರ ಪರವಾಗಿ ನಾನು ಕೂಡ ಪ್ರಾರ್ಥನೆ ಮಾಡ್ಕೋತೀನಿ. ದಯವಿಟ್ಟು ಕೂಡ ನೀವು ಏನಾದರೂ ಮಾಡ್ಕೋಬೇಕು, ಜೀವನೇ ಬೇಡ ಅನ್ನುವಷ್ಟು, ಜೀವನನೇ ಬೇಡ ಅನ್ನುವಷ್ಟು ದಯವಿಟ್ಟು ಕೂಡ ಕುಗ್ಗಿ ಹೋಗಬೇಡಿ. ನಿಮ್ಮನ್ನು ಹೂವಿನ ಥರ ಕಾಪಾಡ್ತಾರೆ, ಬಾಡದ ಹೂವಿನಾಗೆ ರಾಯರ ಜೊತೆಗಿದ್ದು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಆಯಿತಾ? ನಗ್ನಗ್ತಾ ಇರಿ. ಎಲ್ಲರಿಗೂ ಕೂಡ ಉತ್ತಮ ಆಯಸ್ಸು ಆರೋಗ್ಯವನ್ನು ಕೊಟ್ಟು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ರಾಯರು ನೆರವೇರಿಸಲಿ. ಯಾರೆಲ್ಲ ಸಾಲದ ಬಾಧೆಯಲ್ಲಿದ್ದರೋ ಎಲ್ಲವೂ ಕೂಡ ದೂರ ಆಗಲಿ, ಏನೇ ಕಷ್ಟ ಇರಲಿ ಎಲ್ಲದರಿಂದ ರಾಯರು ಮುಕ್ತಿ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.